ಸಿಕ್ಸ್ ಸರ್ವೆ ನಂಬರ್ ಒನ್ ತ್ರೀ ಒನ್ ಸಿಕ್ಸ್ ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ಹನ್ನೊಂದು ಹಿಸಾರ್ ಅದು ಮೂಲವಾಗಿ ಪೊಲೀಸ್ ಫೈರಿಂಗ್ ಸಲುವಾಗಿ ಮೀಸಲಿಟ್ಟಿರ್ತಕ್ಕಂಥ ಒಂದು ಏರಿಯಾ ಪೊಲೀಸರು ಟ್ರೈನಿಂಗ್ ಮಾಡೋ ಅದು ಉಪಯೋಗ ವಿಚಾರದಾಗ ಅದನ್ನ ಪೊಲೀಸ್ ಫೈರಿಂಗ್ ಮಾಡುವಂತ ಒಂದು ಅಂತ ಗುರುತಿಸಿ ಸರ್ಕಾರ ಕಾಯ್ದಿಡಿಸಿತ್ತು ಇಡಿಸಿತ್ತು ಜನಪ್ರತಿನಿಧಿಗಳು ಅದನ್ನ ಮೊದಲು ಹತ್ತಿ ಸರ್ಕಾರದ ಹೆಸರಲ್ಲೇ ಮಾಡಿಕೊಂಡು ಆ ಸರ್ಕಾರದ ಹೆಸರಲ್ಲೇ ಇದ್ದದನ್ನ ರಾಜಕೀಯ ಒತ್ತಡ ತಂದು ಇವತ್ತು ಜಯಶೀಲ್ ಶೆಟ್ಟಿ ಅನ್ನೋರ ಹೆಸರಲ್ಲೇ ಮಾಡಿ ಅದರ ಮ್ಯಾಗೆ ಇವತ್ತು ದಿವಸ ಒಂದೂರ ಮೂವತ್ತು ಕೋಟಿ ರೂಪಾಯಿ ಸಾಲವನ್ನು ಹಂಚೋದ್ರ ಮುಖಾಂತರ ಈ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಒಂದು ದರೋಡೆಯನ್ನ ಮಾಡುವ ಒಂದು ಕೆಲಸವನ್ನು ಈ ಎರಡು ಮೂರು ತಿಂಗಳ ಹಿಂದೆ ಅವರು ಮಾಡಲಿಕ್ಕೆ ಮಾಡಿದ್ದಾರೆ ಜೊತೆಗೆ ಆ ಸರ್ಕಾರ ಹೆಸರಲ್ಲೇ ಇದ್ದದ ಜಮೀನು ಜೈಶೀರ್ ಶೆಟ್ಟಿ ಹೆಸರಲ್ಲೇ ಆಗಿದ್ದು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಮತ್ತು ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಜೈಶೀಲ್ ಶೆಟ್ಟಿಯವ್ರಿಗೆ ಕೊಟ್ಟರೆ ಅವ್ರದ್ದು ಇನ್ಕಮು ಅಷ್ಟಿಲ್ಲ ನಾಳೆ ಸರ್ಕಾರದ ಈ ಬ್ಯಾಂಕಿನ ದುಡ್ಡು ಹೆಂಗೆ ಹೆಂಗೆ ತಿರುಗಿ ಫಲ ಅದನ್ನು ನಾಲ್ಕು ಎಕರೆ ಹದಿನಾರು ಗುಂಟೆ ಇವತ್ತು ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆರು ನಾಲ್ಕು ಎಕರೆ ಹದಿನಾರು ಗುಂಟೆ ಅದನ್ನು ಮಾರಿದ್ರು ಸಹಿತ ನೂರ ಮೂವತ್ತು ಕೋಟಿ ಬರುವುದಿಲ್ಲ ಅವ್ರು ಬ್ಯಾಂಕಿಗೆ ಕೊಡೋರು ಯಾರು ಹೇಳೋರು ಯಾರು ಕೇಳೋರು ಯಾರು ಇಂಥ ಒಂದು ಕರಾಳ ವ್ಯವಸ್ಥೆಯನ್ನು ವ್ಯವಸ್ಥೆಯಿಂದ ಈ ಒಂದು ದಿವಸ ಸಾರ್ವಜನಿಕರ ದುಡ್ಡನ್ನು ಉಳಿಸುವಂಥ ಕೆಲಸ ನಾವು ಜಿಲ್ಲೆಯ ಜನ ಮಾಡ್ತಾ ಇದ್ದೀವಿ ಇದೇ ಜಯಶೀಲ್ ಶೆಟ್ಟಿ ಕೊಡ್ದು ಅದನ್ನು ನೂರ ಮೂವತ್ತು ಕೋಟಿ ಹಣವನ್ನು ಇವತ್ತು ಹದಿಮೂರು ಸಾವಿರ ರೈತರಿಗೆ ಒಂದೊಂದು ಲಕ್ಷದಾಗ ಕೊಡುವಂಥ ಪ್ರಯತ್ನ ನಂದು ಆದರೆ ಅವ್ರದ್ದು ತಮ್ಮ ಯಾರ ತಮ್ಮ ಜೊತೆಗಿರ್ತಾರೋ ಅವ್ರ ಜೊತೆಗೆ ಇವತ್ತು ದಿವಸ ಆ ದುಡ್ಡನ್ನು ಪಾರ ಹಂಚ್ಕೊಂಡು ಬ್ಯಾಂಕನ್ನು ದಿವಾಳಿ ತೆಗೆದು ಆ ದುಡ್ಡನ್ನು ಲೂಟ್ ಮಾಡುವಂಥ ಕೆಲಸ ಅವ್ರದ್ದು ವ್ಯತ್ಯಾಸ ನಮ್ಮ ನಿಮ್ಮಲ್ಲಿ ಇರುವುದು ಇಷ್ಟೇ ಇಂಥ ಇನ್ನೂ ಬಹಳ ಕೇಸುಗಳು ಬರುವಂತಹ ದಿನಮಾನಗಳಲ್ಲಿ ಸಾರ್ವಜನಿಕರಿಗೆ ಅವ್ರ ಗಮನಕ್ಕೆ ನಾನು ತರ್ತಾ ಇದ್ದೇನೆ ದಯಮಾಡಿ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನೀವು ಇವತ್ತು ವಿಚಾರ ಮಾಡುವ ಕಾಲ ಬಂದಿದೆ ವಿಚಾರ ಮಾಡಬೇಕು ವಿಚಾರ ಮಾಡಿ ಮತ್ತೆ ಹಾಕಬೇಕು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಎಂ ಎಲ್ ಎ ಮಾಡುವರ್ಬೋದು ಲೋಕಸಭಾ ಮಾಡುವರ್ಬೋದು ರಾಜ್ಯಸಭಾ ಮಾಡುವರ್ಬೋದು ಯಾವುದೇ ಸಂದರ್ಭದಲ್ಲಿ ಇವತ್ತು ದಿವಸ ನಿಮ್ಗೆ ಒಂದ್ ಸಾವಿರ ಎರಡು ಸಾವಿರ ಕೋಟ ಕೊಟ್ಟ ಹಣ ತಗೊಳೋ ಜನ ಒಂದು ಸಾವಿರ ಎರಡು ಸಾವಿರ ಕೊಟ್ಟು ನಿಮ್ಮ ಹಣ ತೊಗೊಂಡು ಈ ಸರ್ಕಾರ ಆಸ್ತಿ ಅಂದ್ರೆ ನಮ್ಮ ಆಸ್ತಿ ಅಥವಾ ಇನ್ನೊಬ್ಬರ ಆಸ್ತಿಯನ್ನು ಇವತ್ತು ದಿವ್ಸ ಲಪಡ ಮಾಡುವ ಮುಖಾಂತರ ಈ ಬ್ಯಾಂಕಣ ದಿವಾಳಿ ತೆಗೆಯೋದು ಜೊತೆಗೆ ಇನ್ನೊಬ್ಬರ ಬಡವರ ಜಮೀನ ಜಮೀನುಗಳನ್ನು ಕಬಳಿಸೋದು ಅವ್ರ ಹೆಸಲಿ ಉತ್ತಾರಣ ಮಾಡ್ಕೊಡುದು ಯಾಕಂದ್ರೆ ಇದಕ್ಕೆ ನಾನೇನು ಹೇಳಬೇಕಾಗಿಲ್ಲ ಇದಕ್ಕೆ ಸಾಕ್ಷಿಯಾಗಿ ಇವತ್ತು ದಿವಸ ನಮ್ಮ ಉಪ ಲಾಯಕ್ ಉಪ ಲೋಕಾಯುಕ್ತರಾಗಿರ್ತಕ್ಕಂಥ ಸಾರಿ ಲೋಕಾಯುಕ್ತರಾಗಿರ್ತಕ್ಕಂಥ ಬಿ ಎಸ್ ಪಾಟೀಲ್ ಮೊನ್ನೆನ ಬೆಳಗಾಗಿ ಬಂದಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಟೀಮ್ ಇದೆ ಎಕ್ಸ್ ಝಡ್ ಎಕ್ಸ್ ಅನ್ನ ಹೆಸರಲ್ಲಿ ಒಟ್ಟೆ ಜಮೀನ್ ಇಲ್ಲ ಆದ್ರೆ ವಾಯುಣ್ಣವ್ನ ಹೆಸರಲ್ಲಿ ಜಮೀನ್ ಇದೆ ಆ ವಾಯಣ್ಣವ್ ಹೆಸರಲ್ಲಿ ಜಮೀನನ್ನ ವ್ಯವಸ್ಥಿತವಾಗಿ ಕಾಗದ ಪತ್ರ ಮಾಡಿ ಎಕ್ಸ್ ಅನ್ನೋ ಖರೀದಿ ಮಾಡ್ತಾರೆ ಆಮೇಲೆ ಜಡ್ ನಾವು ಅಲ್ಲಿ ಏನು ಅಧಿಕಾರ ಇದೆ ಅಧಿಕಾರಿ ಸಹಿತ ಇವತ್ತು ಅದನ್ನ ನೋಂದ ಮಾಡಿ ಅವ್ರ ಹೆಸರೇ ಮಾಡುವಂತ ಕೆಲಸ ಸಹಿತ ಮಾಡ್ತಾನೆ ಇಂಥವು ಬಹಳ ಅದರ ವಿಶೇಷವಾಗಿ ಮೂಡಲಗಿ ತಾಲೂಕಾ ಮತ್ತು ಗೋಕಾಕ್ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ಕೇಸ್ಗಳಿವೆ ಜೊತೆಗೆ ಯಮಕಿ ಕ್ಷೇತ್ರದಲ್ಲೂ ಸಹಿತ ಸಿಕ್ಕಾಪಟ್ಟೆ ಈ ಭೂ ಕಬಳಿಕೆ ಮನೆ ಕಬಳಿಕೆ ಊರು ಕಬಳಿಕೆ ಎಲ್ಲ ಮಾಡೋ ಕೆಲಸಗಳನ್ನ ಮಾಡಿದರೆ ಯಾವುದಕ್ಕೂ ಹೆಸ್ಕೋ ಇವತ್ತು ದಿವಸ ಸ್ಪಷ್ಟವಾಗಿ ತಮ್ಮೆಲ್ಲರೂ ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವು ಅವರು ಅಲ್ಪ ಸುಖಕ್ಕಾಗಿ ಐದುನೂರು ರೂಪಾಯಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಒಂದು ಲಕ್ಷ ಐದು ಲಕ್ಷ ಹತ್ತು ಲಕ್ಷೋ ಐವತ್ತು ಲಕ್ಷ ಫಾರ್ ಎಕ್ಸಾಂಪಲ್ ಹುಕ್ಕೇರಿ ಪಿ ಕೆ ಪಿ ಎಸ್ ಸೊಸೈಟಿಯ ಪ್ರತಿಯೊಬ್ಬ ಸದಸ್ಯರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತೀವಂತ ಆಫರ್ ಕೊಡೋಕತ್ತೆ ಒಂದು ಕೋಟಿ ರೂಪಾಯಿ ಆದ್ರಿಷ್ಟೇ ನನ್ನ ತಾಲೂಕಿನ ಮತದಾರ ದೇವರು ಈ ಒಂದು ದಿವಸ ಬಹಳ ತಿಳುವಳಿಕೆಯವರದ್ದಾರೆ ಇವತ್ತು ಒಂದು ಕೋಟಿ ತಗೊಂಡ್ರೆ ಮುಂದೊಂದು ದಿವಸ ಅವ್ರು ಹತ್ತು ಕೋಟಿ ಆಸ್ತಿ ಬಸ್ಕೊಳ್ತಾರೆ ಅನ್ನುವಂಥ ಒಂದು ಇವರಲ್ಲಿ ವ್ಯವಸ್ಥೆ ಐತಿ ಇಂಥ ಕ್ರೂರ ಮನುಷ್ಯನವರು ಅನ್ನೋದು ನಮ್ಮ ತಾಲೂಕಿನ ಜನಕ್ಕೆ ಗೊತ್ತಿದ್ದ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನ ಮಣ್ಣಿನ ಚುನಾವಣೆ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ ಇಡೀ ಜಿಲ್ಲೆಯಲ್ಲಿ ಹದಿನೈದು ತಾಲೂಕಿನ ಮನವಿಯನ್ನು ಮಾಡ್ತಾ ಇದ್ದೀನಿ ನಿಮ್ಮ ಮತ ಹಣಕ್ಕಾಗಿ ಮಾರಕ್ಕೋ ಬ್ಯಾಡ್ರಿ ಯಾವುದೇ ಒತ್ತಡಕ್ಕೆ ಒಳಗಾಗ ನಿಮ್ಮೆಲ್ಲರ ಜೊತೆಗೆ ನಾನಿದ್ದೇನೆ ಆ ದಯಮಾಡಿ ಅಂತವರನ್ನ ದಿವಸ ಜಿಲ್ಲೆಯಿಂದ ಹಾಕುವಂಥ ಕೆಲಸ ನಾನು ಪ್ರಾರಂಭ ಮಾಡಿದ್ದೇನೆ ನೀವು ಎಲ್ಲರ ಸಹಕಾರ ಕೊಡುವುದರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ನಾವು ನೀವು ಸುಖ ಶಾಂತಿ ನೆಮ್ಮದಿಯಿಂದ ನೆಮ್ಮದಿಂದ ಒಂದು ವ್ಯವಸ್ಥೆ ನಿರ್ಮಾಣ ಮಾಡುವಂಥ ನನ್ನ ಪ್ರಯತ್ನ ಅದಕ್ಕೆ ತಮ್ಮೆಲ್ಲ ಸಹಕಾರವನ್ನು ಮಾಡ್ತಾ ಇದ್ದೇನೆ ಬರುವಂಥ ದಿನ ಮಾಡ ಇನ್ನೂ ಅವರ ಕರಾಳ ಮುಖಗಳನ್ನು ಬಿಚ್ಚಿಡುವಂತ ಕೆಲಸ ಮಾಡ್ತೇನೆ